ಉದ್ಯೋಗ ಮೇಳ ಸದುಪಯೋಗ ಪಡೆದುಕೊಳ್ಳಲು ವಕ್ಫ್ ಅಧ್ಯಕ್ಷರ ಕರೆ. ಚಿಂತಾಮಣಿ ಚಿಕ್ಕಬಳ್ಳಾಪುರ ಉತ್ಸವ ಅಂಗವಾಗಿ ಜನವರಿ ಹನ್ನೆರಡರಂದು ಸ್ವಾಮಿ ವಿವೇಕಾನಂದರ ಜನ್ಮದಿನಾಚರಣೆ ರಾಷ್ಟ್ರೀಯ ಯುವ ದಿನ ಕಾರ್ಯಕ್ರಮದ ಅಂಗವಾಗಿ ಡಾಕ್ಟರ್ ಕೆ ಸುಧಾಕರ್ ಫೌಂಡೇಶನ್ ವತಿಯಿಂದ ಬೃಹತ್ ಉದ್ಯೋಗ ಮೇಳ ಹಾಗೂ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಇದನ್ನು ಸದುಪಯೋಗ ಪಡೆದುಕೊಳ್ಳಬೇಕೆಂದು ಚಿಕ್ಕಬಳ್ಳಾಪುರ ಜಿಲ್ಲಾ ವಕ್ಫ್ ಸಮಿತಿಯ ಅಧ್ಯಕ್ಷರಾದ ಮುಜಮಿಲ್ ಪಾಷರವರು ಕೋರಿದರು. ಮಾತನಾಡಿದವರು, ಮೇಳ ಮತ್ತು ಶಿಬಿರ ಚಿಕ್ಕಬಳ್ಳಾಪುರ ನಗರದ ಹೊರವಲಯದ ಎಸ್ಜೆಸಿಐಟಿ ಕಾಲೇಜು ಆವರಣದಲ್ಲಿ ನಡೆಯಲಿದೆ. ಮೇಳದಲ್ಲಿ ನೂರ ಐದಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿದ್ದು, ಹನ್ನೆರಡು ಸಾವಿರಕ್ಕೂ ಹೆಚ್ಚು ಯುವಕ ಯುವತಿಯರಿಗೆ ಉದ್ಯೋಗಾವಕಾಶಗಳನ್ನು ಒದಗಿಸಲು ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು.
ತಲೆ ಎತ್ತನೇ ಇದೆಯಾ ಗುರು? ಆ ಹುಡುಗ ಜೊತೆ ಕೆಲಸ ಮಾಡ್ಬಿಟ್ಟು.
ಆರು ಆರು ಸ್ಟಿಕ್ಸ್, ಆರು ball. Try next time. ಇನ್ನೊಂದು ಅವಕಾಶ ಇದೆಯಾ? ಇದು ಅಷ್ಟೇ. ಒಂದು ವಾರ್ಡುಗಳು ಮತ್ತು ಎಲ್ಲ ಗ್ರಾಮ ಪಂಚಾಯತ್ಗಳಿಂದ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಇದರಲ್ಲಿ ಭಾಗಿಯಾಗ್ತಾ ಇರುವಂಥದ್ದು ನಿಜವಾಗಿಯೂ ನಮಗೆ ಬಹಳ ವಿಶೇಷವಾದಂಥ ಒಂದು ಪ್ರೋತ್ಸಾಹ ಬಂದಿದೆ ಮತ್ತು ಹೆಮ್ಮೆ ಅಂತ ಅನಿಸಿದೆ. ಇವತ್ತು ನಮ್ಮೂರ ಉತ್ಸವಕ್ಕೆ ಡಿಜಿಟಲ್ ಟಚ್ ಅನ್ನು ಕೂಡ ಕೊಟ್ಟಿದ್ದೇವೆ. ಹೀಗಾಗಿ ಎಲ್ಲ ಅಪ್ಡೇಟ್ಗಳನ್ನು, ನಮ್ಮ ಉತ್ಸವಕ್ಕೆ ಬೇಕಾಗಿರುವಂತಹ ಅಪ್ಡೇಟ್ಗಳನ್ನು ಚಿಕ್ಕಬಳ್ಳಾಪುರ ಉತ್ಸವ dot com W W W dot Chikkaballapur Utsava dot com ಇದರಲ್ಲಿ ಈ ವೆಬ್ಸೈಟ್ಗೆ ಹೋದರೆ ಎಲ್ಲ ಮಾಹಿತಿ, ರಿಯಲ್ ಟೈಮ್ ಮಾಹಿತಿಗಳು ನಿಮಗೆ ಇಲ್ಲಿ ಸಿಗುತ್ತೆ. ನಾವೇನು ಇವತ್ತು ಹಾಡು ಬಿಡುಗಡೆ ಮಾಡಿದ್ದೀವಿ ಅದು ಕೂಡ ಇದೆ, ಮತ್ತು ಎಲ್ಲ ಚಟುವಟಿಕೆಗಳ ಬಗ್ಗೆ, ಮತ್ತು ಎಲ್ಲಿ ವೇದಿಕೆ ಇರುತ್ತೆ, ಎಲ್ಲಿ ಸಮಾರಂಭ ಇರುತ್ತೆ, ಏಳನೇ ತಾರೀಕು ಯಾವ ಸಮಯಕ್ಕೆ ಏನು, ಎಲ್ಲವೂ ಕೂಡ ಇದರಲ್ಲಿ ಮತ್ತೆ ಸಂಪೂರ್ಣ ಮಾಹಿತಿ ಇದರಲ್ಲಿ.
ಇದಕ್ಕೆ ಕೂಡ ಇವತ್ತು ನಾವು ವಿದ್ಯುಕ್ತವಾಗಿ ಇದಕ್ಕೆ ಕೂಡ ಚಾಲನೆಯನ್ನು ಕೊಟ್ಟಿದ್ದೇವೆ. ಚಿಕ್ಕಬಳ್ಳಾಪುರ ಉತ್ಸವಕ್ಕೆ, ನಮ್ಮ ಸಂಭ್ರಮಕ್ಕೆ ಮತ್ತಷ್ಟು ಕಳೆ ತುಂಬೋದಕ್ಕೆ ಇವತ್ತು ನಮ್ಮಲ್ಲಿ ಆಂಥಮ್ ಅನ್ನು ಕೂಡ, ಒಂದು ಹಾಡನ್ನು ಕೂಡ ರಚನೆ ಮಾಡಿರುವಂಥ ಹಾಡನ್ನು ನಾವಿವತ್ತು ಬಿಡುಗಡೆ ಮಾಡಿದ್ದೇವೆ. ಇದಕ್ಕೆ ಚಾಲನೆ ದೊರೆತಿದೆ. ಬೆಳಿಗ್ಗೆ ನಮ್ಮೆಲ್ಲ ಹಿರಿಯ ಮುಖಂಡರುಗಳು, ನಾನು ಕೂಡ ಎರಡು ಮೂರು ಜಾಗಕ್ಕೆ ಹೋಗಿ ಬಂದಿದ್ದೆ. ಅದೇ ರೀತಿ throwball, cricket, volleyball, kabaddi, football, basketball, ಹಗ್ಗ ಜಗ್ಗಾಟ ಇವೆಲ್ಲ ಕೂಡ ಸ್ಪರ್ಧೆಗಳು, ಈಜು ಇವೆಲ್ಲ ಕೂಡ ಇದೆ. ಈ ಥ್ರೋಬಾಲ್ನಲ್ಲಿ ತೊಂಬತ್ತು ತಂಡಗಳು, ಕ್ರಿಕೆಟ್ನಲ್ಲಿ ಮುನ್ನೂರ ಇಪ್ಪತ್ತೈದು ತಂಡಗಳು, ವಾಲಿಬಾಲ್ನಲ್ಲಿ ನೂರ ಅರವತ್ತಾರು ತಂಡಗಳು, ಕಬಡ್ಡಿಯಲ್ಲಿ ಇನ್ನೂರ ಎಂಬತ್ತೈದು ತಂಡಗಳು, ಫುಟ್ಬಾಲ್ನಲ್ಲಿ ಇಪ್ಪತ್ತ್ಮೂರು, ಬಾಸ್ಕೆಟ್ಬಾಲ್ನಲ್ಲಿ ಇಪ್ಪತ್ತೇಳು, ಪುರುಷರ ಹಗ್ಗ ಜಗ್ಗಾಟದಲ್ಲಿ ಇನ್ನೂರ ಎಂಬತ್ತೆಂಟು ಇನ್ನೂರ ಎಂಬತ್ತೆಂಟು ತಂಡಗಳು ಹಾಗೂ ಮಹಿಳೆಯರ ವಿಭಾಗದಲ್ಲಿ ನೂರ ಮೂವತ್ನಾಲ್ಕು ತಂಡಗಳು ನೋಂದಣಿಯಾಗಿದೆ. ನಮ್ಮ ಜಿಲ್ಲಾಧಿಕಾರಿಗಳು ಈಗ ತಾನೇ ನನ್ನ ನಮ್ಮನ್ನ ಸೇರಿಸಿದ್ರು. ಅವರು ಒಂದು ವಿ ಸಿ ಇತ್ತು, ಅದನ್ನು ಮುಗಿಸಿ ಬಂದಿದ್ದಾರೆ.